ಅವರೆಲ್ಲ ಸಾಕಷ್ಟು ಅನುಭವಿಗಳದಾರ, ಅವ್ರಿಗೆ ಸಲಹೆ ಕೊಡೋಟ ದೊಡ್ಡವನ ಅಲ್ಲ. ಅಲ್ಲಿ ಸೇರಿದಂಥವ್ರು ಎಲ್ಲರೂ ಅವರು ಪಕ್ಷ ಕಟ್ಟದವ್ರು ಅದಾರ. ಒಂದು ವೇಳೆ ರಮೇಶ್ ಜಾರಕಿಹೊಳಿ ಹದಿನೇಳು ಜನ ಶಾಸಕರು ತರದೇ ಇದ್ದಿದ್ರೆ ಯಡಿಯೂರಪ್ಪ ಮುಖ್ಯಮಂತ್ರಿ ಆಗ್ತಿದ್ದಿಲ್ಲ. ರಮೇಶ್ ಜಾರಕಿಹೊಳಿ ಅವ್ರನ್ನ ಇವತ್ತು ಯಾವ ರೀತಿ ಅವಮಾನ ಮಾಡಿದ್ರು ಇಡೀ ಜಗತ್ತಿಗೆ ಗೊತ್ತದ. ಅವ್ರು ಮಾಡಿದಂಥದ್ದು ಏನು ಸಿ ಡಿ ಪ್ರಕರಣದಲ್ಲಿ ವಿಜಯೇಂದ್ರದ್ದು ಪಾತ್ರ ದೊಡ್ಡ ಬಹುಮುಖ್ಯ ಪಾತ್ರ ಅದರಾಗೂ ಇದೆ ಅಂತೇಳಿ ಎಲ್ಲ ಕಡೆಯೂ ಸುದ್ದಿ ಇದೆ. ಇಂಥ ಹಲ್ಕ ಕೆಲಸ ಮಾಡೋ ಒಬ್ಬ ರಾಜ್ಯಾಧ್ಯಕ್ಷ ಆಗಿದ್ದು ಬಿ ಜೆ ಪಿಯ ದುರಂತ, ದುರ್ದೈವ ಮತ್ತು ನಮ್ಮ ರಾಜ್ಯದ ಕಾರ್ಯಕರ್ತರ ಅತ್ಯಂತ ದೌರ್ಭಾಗ್ಯದ ದಿನಗಳು ಈ ರಾಜ್ಯದಲ್ಲಿ ನಡೀತಾ ಇದೆ.
ನೀವು ಡೆಲ್ಲಿಗೆ ಏನಾದ್ರು ಹೋಗ್ತೀರಾ ಸರ್?
ಇಲ್ಲ, ನಾಯಕ ನಾಯ ಈಗ ಡಿ ಕೆ ಶಿವಕುಮಾರ್ ಸೂತ್ರದ ವಿಜಯೇಂದ್ರನೇ ಅದಾನ.
ನೀವು ಮತ್ತೆ ಇವರು
ದಿಲ್ಲಿ ಕರ್ಕೊಂಡೋಗಿ ವಿಜಯೇಂದ್ರ ಏನು ಹೇಳ್ಸ್ಯಾನ? ಡಿ ಡಿ ಕೆ ಶಿವಕುಮಾರ್ ಜೋಡ ಐವತ್ತರಿಂದ ಅರವತ್ತು ಎಮ್ ಎಲ್ ಎ ಬರ್ತಾರೆ, ನಾವು ಆ ಭ್ರಷ್ಟನ ಜೊತೆಗೆ ಸರ್ಕಾರ ಮಾಡ್ತೀವಿ, ಅದಕ್ಕೆ ನನಗೆ ಇನ್ನೊಂದು ಅವಧಿಗೆ ಮುಂದುವರ್ಸ್ರಂತೇಳಿ ಕೈಕಾಲು ಹಿಡ್ಕೊಂಡು ಬರ್ತಾನೆ. ಅವ್ರ ಅಪ್ಪ ಹೋಗಿದ್ದ ಮನೆ ಯಡಿಯೂರಪ್ಪ ದಿಲ್ಲಿಗೆ ಹೋಗಿ ಏನು ಮಾಡಿ ಬಂದ? ಏನಾದರೂ ಮಾಡಿ ನನ್ನ ಮಗನ ಅಧ್ಯಕ್ಷ ಆಗಿ ಮುಂದುವರ್ಸ್ರಿ, ಇಲ್ಕಂದ್ರೆ ನಾನು ಸಾಯ್ತೇನೆ, ನನಗೆ ಬಿ ಪಿ ಹೆಚ್ಚಾಗಿದೆ, ಶುಗರ್ ಹೆಚ್ಚಾಗಿದೆ ಅಂತ ನಾಟಕ ಮಾಡಿ ಬಂದ. ಆದರೆ ಯಾರೂ ಅಪಾಯಿಂಟ್ಮೆಂಟ್ ಕೊಟ್ಟಿಲ್ಲ ಪಾಪ.
ಡೆಲ್ಲಿಗೆ ಹೋಗಿದ್ದಾರೆ ಸರ್ ನೆಕ್ಸ್ಟು.
ಇಲ್ಲ, ಶಿಫ್ಟ್ ಯಾವಾಗ ಆಗ್ತಾರ ನಾನು ಭವಿಷ್ಯ ಹೇಳಿನಲ್ರಿ. ಇವ್ರು ಇಟ್ಟು ಗಲಾಟೆ ಮಾಡಿದ್ರೆ ಡಿ ಕೆ ಶಿವಕುಮಾರ್ ಆಗೋದಿಲ್ಲ, ಸಿದ್ದರಾಮಯ್ಯನೂ ಆಗ ಮುಂದೆ ಉಳ್ ಬರೀದಿಲ್ಲ. ಹೊಸ ಕಾರ್ಡ್ ಅಂತ ಹೇಳಿನಿ, ಯಾರು ಮಲ್ಲಿಕಾರ್ಜುನ್ ಖರ್ಗೆ ಅವರು ಪಾಪ ಕೂತು ಬಿಟ್ಟಾರ. ನನ್ನ ಹೆಸರು ಯಾರೂ ಹೇಳಲಾಗ್ಯಾರ, ನಾ ಹೆಂಗೆ ಮಾಡಲಿ ಅಂತೇಳಿ. ಅಲ್ಲಿಂದ ಕೆಲವೊಂದು ಮಂದಿ ಇಲ್ಲ ಸರ್, ಯಾವುದೇ ಪರಿಸ್ಥಿತಿಯಲ್ಲಿ ಸಿದ್ದರಾಮಯ್ಯ ಮುಂದುವರಿಬಾರ್ದು, ನೀವು ಬೇಕಾದ್ರೆ ಆಗಲಿ ಅಂತೇಳಿ ಕೆಲವು ಮಂದಿ ಸ್ಟಾರ್ಟ್ ಮಾಡ್ಯಾರ. ಬರೆದ್ರೆ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಮುಂದುವರಿತಾರೆ, ಇಲ್ಲಾಂದರೆ ಖರ್ಗೆ ಅವ್ರು ಆಗ್ತಾರೆ, ಡಿ ಕೆ ಶಿವಕುಮಾರ್ ಆಗೋದಿಲ್ಲ.
ಬಿಡೋದಿಲ್ಲ ಸರ್ ಅವ್ರ ಪಕ್ಷದಲ್ಲೇ ಆಗೋದಕ್ಕೆ.
ಸಿದ್ದರಾಮಯ್ಯನವರು ಕುರ್ಚಿ ಖಾಲಿ ಮಾಡೋದು ಸಾಧ್ಯ ಇಲ್ಲ, ಅವ್ರ ಹಿಂದೆ ಶಾಸಕರ ಬೆಂಬಲ ಇದೆ. ವಿಜಯೇಂದ್ರನ ಅತ್ ಅತ್ಯಂತ ಆತ್ಮೀಯ ಗೆಳೆಯ ಮತ್ತು ಅವರು ಕೊಟ್ಟಂಥ ಭಿಕ್ಷೆಯಿಂದ ಶಿಕಾರಿಪುರದ ಶಾಸಕನಾದಂಥ ವಿಜಯೇಂದ್ರ ಏನು ಲಗ ಹೊಡೆದ್ರು ಈ ರಾಜ್ಯದಲ್ಲಿ ಸಿದ್ದರಾಮಯ್ಯನವ್ರು ಬಿಟ್ಟು ಸರ್ಕಾರ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಇದು ಸ್ಪಷ್ಟ. ಅದಕ್ಕೆ ನಾನು ಹೇಳ್ತೀನಿ, ವಿಜಯೇಂದ್ರ ಏನು ಕನಸು ಕಾಣ್ತಾ ಇದ್ದಾನಲ್ಲ ಉಪಮುಖ್ಯಮಂತ್ರಿ ಆಗಬೇಕು, ಡಿ ಕೆ ಶಿವಕುಮಾರ್ ಮತ್ತು ವಿಜಯೇಂದ್ರ ಇಬ್ಬರು ಮುಖ್ಯ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಆಗಿಬಿಟ್ರೆ ಕರ್ನಾಟಕದಲ್ಲಿ ಗಾಳಿ ಗಿಡ ಏನು ಅದಾವಲ್ಲ ಎಲ್ಲ ಸಹಿತ ಖರೀದಿ ಮಾಡ್ತಾರೆ. ನೀವು ಕಾ ಗಾಳಿ ಸಹಿತ ಉಸಿರ್ಬೇಕಾದ್ರೆ ನಾವು ಟ್ಯಾಕ್ಸ್ ತುಂಬಬೇಕು, ಇಷ್ಟು ತೊಗೊಂಡು ಇಷ್ಟು ಟ್ಯಾಕ್ಸ್ ತುಂಬತ್ತನ್ನೋಂಥ ಕಾನೂನು ಬರ್ತದೆ. ಯಾಕಂದ್ರೆ ಭ್ರಷ್ಟಾಚಾರ ಅಟ್ಟು ಮಾಡಿಬಿಡ್ತಾರೆ, ಏನೂ ಉಳಿಸೋದಿಲ್ಲ, ಯಾವ ಜಮೀನು ಉಳಿದಿಲ್ಲ, ಯಾವ ನದಿ ಉಳಿದಿಲ್ಲ, ಯಾವ ಗುಡ್ಡಗಾಡು ಉಳಿದಿಲ್ಲ. ಯಾಕಂದ್ರೆ ಕನಕಪುರ ಸ್ವಚ್ಛ ಆಗೈತಿ, ಹಂಗೆ ಇಡೀ ರಾಜ್ಯನೇ ಮಾಡ್ತಾರೆ.